Karnataka Yuvarakshana Vedike ಎರಡ್ ಸಾವಿರದ ಇಪ್ಪತ್ತೈದನೇ ವರ್ಷದ ಕರ್ನಾಟಕ ಸೇವಾ ರತ್ನ ಬೆಳ್ಳಿ ಪದಕ ಪ್ರಶಸ್ತಿ ಪ್ರದಾನ ಸಮಾರಂಭ Mysore. ಬೆಳಗಾವಿ ಜಿಲ್ಲೆಯ Bailahongal ನಗರದ ಉನ್ನತ ಹತ್ತಿ ಉದ್ಯಮಿಗಳು, ರೈತ ಮಿತ್ರ, ಕಾರ್ಮಿಕರ ಬಂಧು, ಸಮಾಜ ಸೇವಕರು, ಸರ್ವಧರ್ಮಗಳ ಸ್ನೇಹ ಸಹೃದಯಿ, ಕನ್ನಡದ ಕಣ್ಮಣಿ, ಅನಾಥರ ಅನ್ನದಾನಿ, ಕೈಲಾದ ಸೇವೆ ಮಾಡುವ Bailahongal ಭಾಗದ ಹೆಮ್ಮೆಯ ಶ್ರೀಯುತ ಮೆಹಬೂಬ್ ಸುಬಾನಿ ಎಸ್ ನದಾಫ್ ಅವರನ್ನು ಉದ್ಯಮ ಕ್ಷೇತ್ರದಿಂದ ಪ್ರಶಸ್ತಿಗೆ ಆಯ್ಕೆ ಮಾಡಲಾಗಿದೆ. ಇವರು ಮೂಲತಃ ಬೆಳಗಾವಿಯ Bailahongal ನಗರದ ವಾಸಿಗಳಾದ ಇವರು ರೈತ ಬಂಧುಗಳಿಂದ ನೇರವಾಗಿ ಹತ್ತಿಯನ್ನು ವಾಣಿಜ್ಯೋದ್ಯಮಕ್ಕಾಗಿ ಖರೀದಿಸಿ ರೈತವ್ಯಾಪಿ ಕುಟುಂಬದವರಿಗೆ ಸರಿಯಾದ ಬೆಲೆಯನ್ನು ನೀಡಿ ರಾಜ್ಯದ ಉತ್ತಮ ಹತ್ತಿ ಖರೀದಿದಾರರೆಂದು ಹೆಸರುವಾಸಿಯಾಗಿದ್ದಾರೆ. ಇವರ ತಮ್ಮ ಹತ್ತಿ ಕಾರ್ಖಾನೆಯಲ್ಲಿ ಮೂವತ್ತಕ್ಕೂ ಹೆಚ್ಚು ಕಾರ್ಮಿಕರು ಕೆಲಸವನ್ನು ಮಾಡ್ತಿದ್ದು, ಕಾರ್ಮಿಕರ ಮಕ್ಕಳಿಗೆ ಶಿಕ್ಷಣ ವ್ಯವಸ್ಥೆಗೆ ಸಹಾಯ ಹಾಗೂ ಕುಟುಂಬದ ಸುಖ ದುಃಖಗಳಿಗೆ ಸಹಕರಿಸ್ತಾ ಸ್ನೇಹಜೀವಿಯಂತೆ ತಾವು ಒಬ್ಬ ಮಾದರಿ ಕಾರ್ಮಿಕರಂತೆ ಕಾರ್ಖಾನೆಯಲ್ಲಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ಇವರು ಹಲವು ಅನಾಥ ಆಶ್ರಮಗಳಿಗೆ ದಿನದ ಬಿಸಿ ಊಟದ ವ್ಯವಸ್ಥೆ, ಆರೋಗ್ಯ ತಪಾಸಣೆ, ಕೆಲಸ, ತುರ್ತು ಪರಿಸ್ಥಿತಿಯಲ್ಲಿ ಕೈಲಾದ ಸಹಾಯವನ್ನು ಮಾಡ್ತಾ ಬಂದಿದ್ದಾರೆ. ಇದಲ್ಲದೆ ಇವರು ಕಳೆದ ಕೋವಿಡ್ ಸಂದರ್ಭದಲ್ಲಿ ಬಡ ಕುಟುಂಬಗಳಿಗೆ ದಿನಸಿ ಹಾಗೂ ಔಷಧಿಗಳನ್ನು ನೀಡಿ ಮಾನವೀಯತೆಯನ್ನು ಮೆರೆದಿದ್ದಾರೆ. ತಮ್ಮ ಬಿಡು ಸಮಯವನ್ನು ಸಮಾಜಮುಖಿ ಸೇವಾ ಕೆಲಸಗಳಿಗೆ ಹಾಗೂ ಹಲವು ಕಾರ್ಮಿಕ ವರ್ಗದ ಜನರ ಏಳಿಗೆಗೆ ತಮ್ಮ ತನುಮನ ಧನವನ್ನು ಇವರು ಮುಡಿಪಾಗಿಟ್ಟು ತಾವು ಮಾಲೀಕರಾಗಿರದೆ ಒಬ್ಬ ಸಾಧಾರಣ ಕಾರ್ಮಿಕರಂತೆ ಕಾರ್ಮಿಕರೊಂದಿಗೆ ಕೆಲಸದಲ್ಲಿ ಭಾಗಿಯಾಗಿ ರಾಜ್ಯ ವಿವಿಧ ಜಿಲ್ಲೆಗಳಲ್ಲಿ ತಮ್ಮ ಕಾರ್ಯನಿರ್ವಹಣೆ ಮಾಡಿ ಹೆಸರುವಾಸಿಯಾಗಿದ್ದಾರೆ. ಸ್ಥಳೀಯರು, ಆಪ್ತರು, ಸ್ನೇಹ ವೃಂದದವರು ಹಾಗೂ ಹಿರಿಯ ಜೀವಿಗಳು ಇವರನ್ನು ಪ್ರೀತಿಯಿಂದ ಸುಬಾನಿ ಭಾಯ್ ಎಂದು ಇವರನ್ನು ಕರೆಯುತ್ತಾರೆ. ಈ ನಿಟ್ಟಿನಲ್ಲಿ ಹಲವಾರು ಸಾಮಾಜಿಕ ಕೆಲಸಗಳನ್ನು ಮಾಡ್ತಾ ಬಂದಿದ್ದು, ಇವರನ್ನು ಉದ್ಯಮ ಕ್ಷೇತ್ರದಿಂದ ಎರಡ್ ಸಾವಿರದ ಇಪ್ಪತ್ತೈದರ ಕರ್ನಾಟಕ ಯುವರಕ್ಷಣಾ ವೇದಿಕೆ ಸಂಘಟನೆಯ ಕರ್ನಾಟಕ ಸೇವಾ ರತ್ನ ಬೆಳ್ಳಿ ಪದಕ ಪ್ರಶಸ್ತಿ ನೀಡಿ ಗೌರವಿಸಲಿದ್ದಾರೆ.
ದೇವರು ಒಬ್ಬನೇ, ಆತನು ಆತ್ಮೀಯ ಆತನನ್ನು ಆರಾಧಿಸುವವರು ಆತ್ಮೀಯ ರೀತಿಯಲ್ಲಿ ಸತ್ಯಕ್ಕೆ ತಕ್ಕಾಗೆ ಆರಾಧಿಸಬೇಕು.
ಶುಭ ಕೋರುವವರು ಕರ್ನಾಟಕ ಯುವರಕ್ಷಣಾ ವೇದಿಕೆ ರಾಜ್ಯ ಘಟಕ.
ಈ ಮಧ್ಯಾಹ್ನದ ವೇಳೆಯಲ್ಲಿ ನಮ್ಮ ದಯಾಸಾಗರ್ ಟ್ರಸ್ಟಿಗೆ ದಾನವನ್ನು ಕೊಡುತ್ತಿರುವಂತಹ Bailahongal ನಿವಾಸಿಗಳಾದ ಶ್ರೀ ಮೆಹಬೂಬ್ ಹಾಗೂ ಸುಬಾನಿ ನದಾಫ್.
ಆ, ಈ ದಿನ ಬೆಳಗಾಂ ಜಿಲ್ಲೆ Bailahongal ತಾಲೂಕು ನಿವಾಸಿಗಳಾದಂಥ ಮೆಹಬೂಬ್ ಸಾಬ್ ಸುಬಾನಿ ನದಾಫ್ ಅವರು ಹಾಗೂ ಅವರ ಧರ್ಮಪತ್ನಿ ಶ್ರೀಮತಿ ರೋಜಿಯಾ ದಂಪತಿಗಳ ಮಗನಾದ ಅಫ್ರೋಜ್. ಒಂದು ನಾಲ್ಕು ಟೋಲ್ ಕೌಂಟರ್. ಏನ್ ಬೇಕಮ್ಮ?